22 ಕಂಪನಿಗಳು ಬರ್ತಾ ಇದ್ದಾರೆ. ಎಲ್ಲ ಉತ್ತಮ ಕಂಪನಿಗಳು. ಮತ್ತು ಈ ಸಲ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರುವಂಥದ್ದು ನಮ್ಮ ಮಂಗಳೂರು ಭಾಗದ ಎಲ್ಲ ಕಂಪನಿಗಳನ್ನು ಕರೆದಿದ್ದೇವೆ. ಬೆಂಗಳೂರಿನಿಂದ ಒಂದು ಎರಡು ಕಂಪನಿಗಳಿವೆ. ಯಾಕೆಂದ್ರೆ ನಮ್ಮ ವಿದ್ಯಾರ್ಥಿಗಳು ಕಳೆದ ಸಲ ಸೆಲೆಕ್ಟ್ ಆದಾಗ ಬ್ಯಾಂಗ್ಳೂರು ಅಂತೇಳಿ ಹೇಳುವಾಗ ಕೆಲವರು ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಆದ ಕಾರಣ ಈ ಸಲ ನಾವು ಹೆಚ್ಚಿನ ಕಂಪನಿಗಳನ್ನ ಮಂಗಳೂರು ಕಡೆಯಿಂದ ಬರುವಂತವರಾದ್ರೆ, ಮಂಗಳೂರು ಆಸುಪಾಸಿನಲ್ಲಿ ಕೆಲಸಗಳು ಸಿಗುವಂಥದ್ದಿದ್ರೆ ನಮ್ಮ ಮಕ್ಕಳು ಹೋಗ್ತಾರೆ ಎನ್ನುವಂಥ ಉದ್ದೇಶದಿಂದ ಇದು ನಮ್ಮ ಸುಳ್ಯದ ಗ್ರಾಮೀಣ ವಿದ್ಯಾರ್ಥಿಗಳು, ಸುಳ್ಯದ ನಗರದ ವಿದ್ಯಾರ್ಥಿಗಳು, ಆಸುಪಾಸಿನ ಪುತ್ತೂರು ಮತ್ತು ಕಡಬ ಹಾಗೂ ಕೊಡಗು ಜಿಲ್ಲೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬರಲಿಕ್ಕಿರುವಂಥವರಿದ್ದಾರೆ. ಹಾಗಾಗಿ ಈ ಒಂದು ಉದ್ಯೋಗ ಮೇಳವನ್ನ ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ಪತ್ರಕರ್ತರನ್ನ ನಾನು ನಿಮ್ಮ ಒಂದು ಪತ್ರಿಕಾ ಪ್ರಚಾರದ ಮುಖಾಂತರ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಕಳೆದ ವರ್ಷ ನಾವು ಆಯೋಜಿಸಿದ್ದಾಗ ನವೆಂಬರ್ 2022ರಲ್ಲಿ ಆಯೋಜಿಸಿದ್ದೆವು. ಇದರ ಆಯೋಜನೆಯನ್ನ ಕಳೆದ ವರ್ಷ ಶಾಸಕರು ಮತ್ತು ನಮ್ಮ ಸಚಿವರು ಆಗಿದ್ದಂಥ ಎಸ್ ಅಂಗಾರ ಅವರು ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಸಹಕಾರವನ್ನು ನೀಡಿದರು. ಈ ಸಲ ನಾವು ಕಾಲೇಜಿನ ವತಿಯಿಂದನೇ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಸಂಸ್ಥೆಗೆ ಕೆಲವು ಸಂಸ್ಥೆಗಳು ನಮ್ಮ ಪ್ಲೇಸ್ಮೆಂಟ್ ಡ್ರೈವ್ಗೆ.